ಈಗ ಇದರಲ್ಲಿ ಶಾಶ್ವತ ಕಾಯಿಲೆಗಳು ಅಂತ ನಾವು ಹೇಳ್ತೇವೆ.
ಹೇಳಿ ಸರ್.
ಒಂದ್ಸರಿ ರಕ್ತದ ಒತ್ತಡ ಅಂದರೆ ಬಿ ಪಿ ಬಂದರೆ ಮತ್ತೆ ಅಷ್ಟು ಸುಲಭದಲ್ಲಿ ಕಡಿಮೆ ಆಗೋದಿಲ್ಲ.
ಹೌದು
ಅಥವಾ ಸಕ್ಕರೆ ಕಾಯಿಲೆ ಅಂತ ಹೇಳ್ತೇವೆ,
ಹೌದು ಹ್ಮ್
ಕಿಡ್ನಿ ಸಮಸ್ಯೆಗಳು, ಅದನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಸಾಧ್ಯ ಇದೆಯಾ?
ಹೌದು. ಖಂಡ್ ಖಂಡಿತವಾಗ್ಲೂ ಕಡಿಮೆ ಮಾಡ್ಬೋದು ಸರ್.
ಹ್ಞೂ
ಆದರೆ ಒಂದು ನಮ್ಮ ಲೈಫ್ ಸ್ಟೈಲ್,
ಹಾಂ
ನಾವು ಲೈಫ್ ಸ್ಟೈಲ್ ಅಂದರೆ ಸರಿ ಹೋಗಲ್ಲ.
ಹ್ಞೂ
ನಿಮಗೆ ಮರ್ಮದಿಂದ ಅಂತಲ್ಲ, ಯಾವ್ದ್ರಲ್ಲೂ ಸರಿ ಹೋಗಲ್ಲ. ಯಾಕಂದ್ರೆ ಅಲೋಪತಿನಲ್ಲೂ ಸಹ ಅಲೋಪತಿನಲ್ಲೂ ದಿನಾ ಮಾತ್ರೆ ತಿನ್ಬೇಕಾಗತ್ತೆ.
ಖಂಡಿತ ಖಂಡಿತ. ಹ್ಞೂ ಹೌದು.
ಇವತ್ತು diabetes ಗೆ ಮಾತ್ರೆ ತಿಂತೀವಿ, ನಾಳೆ ಬಿಟ್ಬಿಡ್ತೀವಾ?
ಹ್ಞೂ ಇಲ್ಲ.
ನಾಳೆ ಮತ್ತೆ ತಿನ್ಬೇಕು, ನಾಡಿದ್ದು ಮತ್ತೆ ತಿನ್ಬೇಕು.
ಹ್ಞೂ ಹೌದು.
ಮತ್ತೆ ಇನ್ನೊಂದು ಏನ್ ವಿಷಯ ಗೊತ್ತಾ ಸರ್, ಈ ಸಿನ್ ಸಿಂಥೆಟಿಕ್ ವಿಟಮಿನ್ಸ್ ನ ಯೂಸ್ ಮಾಡ್ತಾ ಇದ್ದಾರೆ.
ಹ್ಮ್
ಈ ಪ್ಯಾಕೆಟ್ಸ್ ಫುಡ್ ಅಲ್ಲೆಲ್ಲ ಅದೇ ಬರ್ತಾ ಇದೆ ಇವಾಗ.
ಹ್ಞೂ
ಹ್ಮ್
ಹೌದು.
ಬಿ ಸಿಕ್ಸ್ ಸಿಂಥೆಟಿಕ್ ವಿಟಮಿನ್ ಅದೇನ್ ಮಾಡ್ತಿದೆ ಅಂದ್ರೆ ನರ್ವಸ್ ಡ್ಯಾಮೇಜ್ ಮಾಡ್ತಿದೆ.
ಹ್ಮ್ ಹೌದು
ಹ್ಞೂ
ಒಂದು ಮೂವತ್ತು ವರ್ಷದವರೆಗೆ ಕ ನಡಿಯಕ್ಕಾಗ್ದಿರ ಅಂತ ರೀತಿನಲ್ಲಿ ಮಾಡ್ತಿದೆ.
ಹ್ಞೂ
ಅಂಥದಕ್ಕೂ ಚಿಕಿತ್ಸೆ ಮರ್ಮದಲ್ಲಿ ಉಂಟು.
ಹಾಂ
ರೀಜನರೇಟ್ ಮಾಡ್ಲಿಕ್ಕೆ ಮತ್ತು Ayurveda ದಲ್ಲಿ
ಹ್ಞೂ
ಹೌದು
ಅಶ್ವಗಂಧವನ್ನು ಕೊಟ್ಟು ಅದು ನ- ಹೊಸ ನರವನ್ನೇ ಹುಟ್ಟಿಸಿ ಹಾಕತ್ತೆ ಅಂತ ಹೇಳ್ತಾರೆ.
ಹ್ಞೂ
ಆ ರೀತಿ ಮಾಡ್ಲಿಕ್ಕೆ ಇದ್ರಲ್ಲಿ ಸಾಧ್ಯ. ಬಟ್ ಟುಡೇ ನಾವೆಲ್ಲರೂ ಮಕ್ಕಳಿಗೆ ಎಲ್ಲ ಬರೀ ಆ, ಇದು ಸಿಂಥೆಟಿಕ್ ವಿಟಮಿನ್ ಕೊಡ್ತಾ ಇದೀವಿ, specially B six which is damaging nerve system like anything today.
ಹ್ಞೂ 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 ಹ್ಞೂ
ಅದ್ರ ಬಗ್ಗೆ ದೊಡ್ಡ ವಿಚಾರ ಮಾತಾಡ್ತಾ ಇದ್ದಾರೆ, ಆದ್ರೆ ನಾವ್ ಯಾರು ಯೋಚನೆನೇ ಮಾಡ್ತಿಲ್ಲ ಅದ್ರ ಬಗ್ಗೆ ಅನ್ಸುತ್ತೆ ಕೆಲವೊಮ್ಮೆ.
ಹೌದು ಹೌದು. ಅಲ್ಲ, ನಾವು ಯೋಚನೆ ಮಾಡ್ತೀವಿ.
ನೀನು ಸಕ್ಕರೆ ಕಾಯಿಲೆಯಲ್ಲಿ ಮುಂದುವರಿದು ಅದು ತೀವ್ರ ಒಂದು ಹಂತಕ್ಕೆ ತಲುಪಿ ಗ್ಯಾಂಗ್ರೀನ್ ಆಗಿಬಿಡುತ್ತದೆ.
ಹ್ಮ್
ಅಲ್ಲಿಂದ ಗುಣಪಡಿಸೋಕೆ ಏನಾದರೂ ಸಾಧ್ಯತೆ ಇದೆಯಾ?
ಹೌದು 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 ಹೌದು. ಹಾ, ಇಲ್ಲ, ಮೊದಲೇ ನಾವು ಇದನ್ನ ನಾವು ಅದನ್ನ ಬರೋದಕ್ಕಿಂತ ಮುಂಚೆನೆ ತಡೆ ಹಿಡಿಬೋದು.
ಹ್ಞೂ ಹ್ಞೂ
ಓಕೆನಾ? ಇದಕ್ಕೆ ಆಮೈಕಾಳಂ ಅಂತ ಒಂದಿದೆ. ನಿಮ್ಮ ತೊಡೆ ಅಂದ್ರೆ ನಿಮ್ಮ ಹಿಪ್ ಜಾಯಿಂಟು ಮತ್ತೆ ನಿಮ್ಮ ಮಂಡಿಗೆ ಮಧ್ಯದಲ್ಲಿ ಹೀಗೆ ಕೈ ಇಟ್ಟು, ಎರಡೂ ಕೈನ ಹೀಗಿಟ್ಟು ಕ್ಲೀನಾಗಿ ಮಸಾಜ್ ಮಾಡಬೇಕು.
ಹೌದು. ಹ್ಞೂ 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 ಹ್ಞೂ
Clockwise, anti clockwise.
anti clock wise.
Anti clock.
ಓಕೆನಾ? ಇದು ನಿಮ್ಮ ಸಕ್ಕರೆ ರೋಗನ ಕಂಟ್ರೋಲಿಗೆ ತರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಪಾಯಿಂಟ್ ಇದೆ, ಉರ್ಮಿ ಕಳಂ ಅಂತ.
ಹ್ಞೂ ಹ್ಞೂ
ಈ ಪಾಯಿಂಟ್ ಬಂದು ನಿಮ್ಮ ಸಕ್ಕರೆ ಕಾಲನ್ನ ಗುಣಪಡಿಸುತ್ತೆ.
ಹ್ಞೂ
ಆದರೆ ಡೈಲಿ ಮಾಡ್ಬೇಕು. ಅದೇ ಹೇಳಿದ್ನಲ್ಲ, ಒಂದು ದಿನ ಮಾಡಿದ್ರೆ ನಿಮ್ಗೆ ಯಾವುದು ಚೇಂಜಸ್ ಆಗಲ್ಲ.
ಹ್ಞೂ ಹ್ಞೂ
ಇದನ್ನ ಹೀಗೆ ಲಾಕ್ ಮಾಡ್ಕೋಬೇಕು, ರಿಬ್ ಕೇಜ್ ಹತ್ರ ಹೀಗೆ ಇಟ್ಕೋಬೇಕು.
ಹ್ಞೂ ಹ್ಞೂ
ಹೀಗೆ ಇಟ್ಕೊಂಡು ಒಂದು ಫೋರ್ ಟೈಮ್ಸ್ ಈ ಥರ ಒತ್ತಬೇಕು.
ಹ್ಞೂ
ಒತ್ಬಿಟ್ಟು ಮೇಲ್ಗಡೆಗೆ ಎತ್ತಬೇಕು.
ಹ್ಞೂ
ಹೀಗೆ ಮಾಡಿದ್ರೆ ನಿಮ್ಮ ಸ್ಪ್ಲೀನು ಮತ್ತೆ ಲಿವರ್ ಇರೋ ಜಾಗ ಅದು,
ಹೌದು.
ನಿಮ್ಮ ಪ್ಯಾಂಕ್ರೇಸು ಸಹ ಅಲ್ಲೇ ಇದೆ.
ಹ್ಞೂ
ಸೊ ಇದು ಆಕ್ಟಿವೇಟ್ ಆಗುತ್ತೆ.
ಹ್ಞೂ ಹ್ಞೂ
ಆಕ್ಟಿವೇಟ್ ಆದಾಗ ನಿಮ್ಮ ಶುಗರ್ ಲೆವೆಲ್ ಸಹ ಕಡಿಮೆ ಆಗ್ತಾ ಬರುತ್ತೆ.
ಹ್ಞೂ
ಅಗೇನ್ ಶುಗರು ಅಂತ ಹೇಳಿದ್ರೆ ಇದು ಕಾಯಿಲೆ ಅಲ್ಲ, ನಿಮ್ಗೆಲ್ಲರಿಗೂ ಗೊತ್ತು.
ಹ್ಞೂ
ಇದು ಸ್ಟ್ರೆಸ್ ರಿಲೇಟೆಡ್, ಇದು ಡಿಸಾರ್ಡರ್, ಡಿಸೀಸ್ ಅಲ್ಲ ಇದು.
ಹೌದು.
ಇದು ಕಾಯಿಲೆ ಅಲ್ಲ, ಇದು disorder because of our lifestyle.
ಹ್ಞೂ ಹ್ಞೂ ಹ್ಞೂ
ನಾವು ಸ್ಟ್ರೆಸ್ಸೇ ಮಾಡ್ಕೋಬಾರ್ದು, ಆದರೂ ಮಾಡ್ಕೊಳ್ತೀವಿ.
ಹ್ಞೂ ಹ್ಞೂ ಆದರೆ ಅದು ಹೇಳೋದಕ್ಕೆ ಮಾತ್ರ ಸುಲಭ, ಅನುಷ್ಠಾನ ಸ್ವಲ್ಪ ಕಷ್ಟ.
ಸುಮ್ಮನೆ ಸ್ಟ್ರೆಸ್.
ಕರೆಕ್ಟ್, ತುಂಬಾ ಸತ್ಯ ನವೀನ್ ಸರ್, ಎಷ್ಟು ಸತ್ಯ ಹೇಳಿದ್ರಿ ಅಂದ್ರೆ ತುಂಬಾ ಖುಷಿ ಆಯ್ತು ನಮಗೆ.
ಹಾಂ,
ನಾನು ನಮ್ಮ ಮನೆಗೆ ಹೋಗ್ತೀನಿ ದಿನ, ಕರೆಕ್ಟ್ ಅಲ್ವಾ?
ಖಂಡಿತ ಹೌದು.
ಪಕ್ಕದ ಮನೆಗೆ ಹೋದ್ರೆ ಬೈತಾರೆ, ಒಂದ್ ದಿವಸ ಹೋಗ್ಬೋದು, ಬಟ್ ಮಲ್ಗಕ್ ನಮ್ಮ ಮನೆಗೆ ಬರ್ಬೇಕು, ಕರೆಕ್ಟ್ ಅಲ್ವಾ?
ಹಾಂ, ಹೌದು.
ಸೊ ದೇಹನೂ ಸಹ ನಮ್ದೇ, ಇದು ಮನಸ್ಸು ನಮ್ದೇ.
ಹ್ಞೂ ಹ್ಞೂ
ದಿನ ನಾವು ನಗೋದ್ನ ಖುಷಿಯಾಗಿರೋದನ್ನ ಅಭ್ಯಾಸ ಮಾಡ್ಬೇಕು. ಹೇಗೆ ನಮ್ಮ ಮನೆಗೆ ಹೋಗ್ತೀವಿ, ನಮ್ಮ ಸ್ಕೂಲಿಗೆ ಹೋಗ್ತೀವಿ, ನಮ್ಮ ಆಫೀಸಿಗೆ ಹೋಗ್ತೀವಿ, ಇದು ಅಭ್ಯಾಸ ಮಾಡಿದೀವಿ,
ಹ್ಞೂ ಹ್ಞೂ ಹ್ಞೂ
ಕರೆಕ್ಟ್ ಅಲ್ವಾ ಸರ್?
ಖಂಡಿತ ಖಂಡಿತ ಹೌದು.
ಈಗ ಹೆಣ್ಮಕ್ ಮದ್ವೆ ಆಗೋ ತನಕ ಅಪ್ಪನ ಮನೆಗೆ ಹೋಗ್ತಾರೆ, ಮದ್ವೆ ಆದ್ಮೇಲೆ ಗಂಡ
ಹ್ಞೂ ನಂತರ ಗಂಡನ ಮನೆಗೆ. ಹ್ಞೂ
ಆ ಅಭ್ಯಾಸ ಅಂದ್ರೆ ಅಭ್ಯಾಸ ಇದು ನಗೋದು ಅಭ್ಯಾಸ, ಖುಷಿಯಾಗಿರೋದು ಅಭ್ಯಾಸ, ಸಿಟ್ಟಾಗೋದು ಅಭ್ಯಾಸ, ಕಾಮೆಂಟ್ ಮಾಡೋದು ಅಭ್ಯಾಸ.
ಹ್ಞೂ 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 ಹ್ಞೂ
ನಾವು ಅಭ್ಯಾಸ ಮಾಡ್ಕೊಂಡ್ರೆ ಸ್ಟ್ರೆಸ್ ರಿಲೀಫ್ ಮಾಡ್ಕೋಬಹುದು.
ಹ್ಞೂ ಹ್ಞೂ
ಈಗ ಬುದ್ಧ ಬುದ್ಧನಿಂದ ಎಲ್ಲರೂ ಹೇಳ್ಕೊಂಡು ಬಂದಿದ್ದಾರೆ, ನಮ್ಮ ಲೈಫ್ ಸ್ಟೈಲ್ ಇರ್ಬೋದು, ನಗೋದಿರ್ಬೋದು, ಖುಷಿಯಾಗಿರ್ಬೋದು, ಎಲ್ಲ ಹೇಳಿದಾರೆ.
ಹೌದು.
ನೀವು ಹೇಳ್ದಂಗೆ ಹೇಳೋದು ಸುಲಭ, ಮಾಡೋದು ಕಷ್ಟ.
ಹ್ಞೂ ಹ್ಞೂ
ಯಾಕೆ ಅಂದ್ರೆ ನಾವು ಮಾಡಲ್ಲ, ಅದಕ್ಕೆ ಬೇರೆ ಏನೂ ಇಲ್ಲ. ಇದು ಯಾವುದೂ ಕಷ್ಟ ಅಲ್ಲ, ಶಾಸ್ತ್ರ ಕರೆಕ್ಟಾಗಿದೆ,
ಹಾಂ ಹ್ಞೂ ಹ್ಞೂ
ನಾವು ಮಾಡಲ್ಲ ಅಷ್ಟೆ.
ಹ್ಞೂ
ಈಗ ಅರಿಶಿನ ನಮ್ಗೆ ಗೊತ್ತಿದ್ದಂಗೆ ಅರಿಶಿನ ಅವಾಗ ಹೆಣ್ಮಕ್ಳು ಇಡೀ ದೇಹ ಹಚ್ಕೊಂಡು ಸ್ನಾನ ಮಾಡೋರು, ಕರೆಕ್ಟ್ ಅಲ್ವಾ?
ಹೌದು.
ಅದನ್ನ ಆಂಟಿಬಯೋಟಿಕ್ ಅಂತ ಇದ್ವಿ.
ಹ್ಞೂ
ಆಂಟಿಬಯೋಟಿಕ್ ಅಲ್ಲ, ಜೊತೆಗೆ ಇಡೀ ದೇಹನ ಮನಸ್ಸನ್ನ ಸ್ಟೇಗೆ ಅವರಿಗೆ ಅದು ಅರಿಶಿನ ತುಂಬಾ ಹೆಲ್ಪ್ ಮಾಡ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅವರ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗೋದನ್ನ ತಡಿತಾ ಇತ್ತು.
ಹ್ಞೂ
ಇಡೀ ದೇಹದ ಟೆಂಪರೇಚರ್ನ ಕರೆಕ್ಟಾಗಿ ಸಮಾನವಾಗಿ ಇಟ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡ್ತಾ ಇತ್ತು.
ಹ್ಞೂ ಹ್ಞೂ
ನಾವು ಬರ್ತಾ ಬರ್ತಾ ಏನ್ ಮಾಡಿದ್ವಿ, ಸ್ಟಾಪ್ ಮಾಡಿದ್ವಿ.
ಹ್ಞೂ
ಒಳ್ಳೆ ಕುಂಕುಮ ಇಡ್ತಿದ್ವಿ ಇಲ್ಲಿ, ಇದನ್ನ ತಿಲರ್ಥ ಕಾಳಂ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಇಡೀ ಸಂಸಾರನ ಒಂದು ದಿಕ್ಕಿಗೆ ಕರ್ಕೊಂಡು ಹೋಗೋಕೆ ಅವ್ರಿಗೆ ಮಾತ್ರ ಸಾಧ್ಯ, ಗಂಡಸರಿಗೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ ಖಂಡಿತ.
ಇಡೀ ಸಂಸಾರನ ಸರಿದೂಗ್ಸೋದಕ್ಕೆ ಅವ್ರಿಗೆ ಮಾತ್ರ ಸಾಧ್ಯ. ಅವರು ಕುಂಕುಮ ಇಡ್ತಿದ್ರು ಇಲ್ಲಿ, ಆದ್ರೆ ಈ ಕುಂಕುಮ ಇಡಲ್ಲ,
ಹ್ಞೂ <laughs> ಹಾಂ
ಅಲ್ಲಿ ಬೇರೆ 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 ಕಲರ್ ಇಡ್ತಾರೆ.
ಹೌದು,
ಒಂದೊಂದು ಕಲರ್ ಇಟ್ಟಾಗ್ಲೂ ಬೇಕಾದ್ರೆ ಟ್ರೈ ಮಾಡ್ಲಿ, ಒಂದೊಂದು ಕಲರ್ ಇಟ್ಟಾಗ್ಲೂ ಅವ್ರ ಮನಸ್ಥಿತಿ ಚೇಂಜಸ್ ಇರುತ್ತೆ.
ಬದಲಾಗ್ತದೆ.
ಹಾ, ಖಂಡಿತ ಗಮನಿಸ್ಲಿ, ಇವತ್ತಿಂದಾನೇ ಗಮನಿಸ್ಲಿ.
ಅದಕ್ಕೆ ಹೇಳಿದ್ದು ನಮ್ಮ ಪೂರ್ವ ಹಿರಿಯರು, ಕೆಂಪು ಬಣ್ಣದ ಕುಂಕುಮವನ್ನು ಇಡಬೇಕು, ಕುಂಕುಮ ವರ್ಣ ಅಂತಲೇ ಅದಕ್ಕೆ ಇದೆ.
ಸರಿ ಇದ್ರೆ ಸರಿ ಅಂತ. ಹೌದು ಹೌದು, ಅದಕ್ಕೆ ಸರಿ ಇದ್ರೆ ಸರಿ ಅಂತ ಹೇಳಿ, ಸರಿ ಇಲ್ಲ ಅಂದ್ರೆ ಸರಿ ಇಲ್ಲ ಅಂತ ಹೇಳಿ.
ಹಾಂ ಹಾಂ
ಯಾಕಂದ್ರೆ ಇಲ್ಲಿ ಒಂದು ಆ ತಿಲರ್ಥ ಕಾಳಂ ಅಂತ ಹೇಳ್ತೀವಿ, ಅದು ತಿಲಕ ಕಾಳಂ ಅಂತ ಕನ್ನಡದಲ್ಲಿ ನಾವು ಬೇಕಾದ್ರೆ ಹೇಳ್ಬೋದು.
ಹ್ಞೂ
ನನ್ನ ಬುಕ್ಕಲ್ಲಿ ಅದೇ ರೀತಿ ಬರ್ದಿದ್ದೇನೆ.
ಹ್ಞೂ ಹ್ಞೂ
ತಿಲಕ ಅಂದ್ರೆ ತಿಲಕ ಇಡೋದು ನಾವಿಲ್ಲಿ.
ಹ್ಞೂ
ಇಲ್ಲಿ ಗ್ಲ್ಯಾಂಡ್ ಅಂತ ಹೇಳ್ತೀವಿ, ಅಲ್ಲಿ ಒಂದು ದೀಪ ಉರ್ದಂಗ್ ಉರಿತಾ ಇರತ್ತಂತೆ, ಓಕೆನಾ?
ಭ್ರೂಮಧ್ಯೆ. ಹಾಂ ಹಾಂ
ಆ ದೀಪ ಉರ್ದಂಗ್ ಉರಿತಾ ಇರತ್ತಂತೆ, ಅಲ್ಲಿಗೆ ಹೀಟ್ ಯಾವಾಗ್ಲೂ ಬೇಕು ನಮಗೆ.
ಹಾಂ ಖಂಡಿತ.
ಸೊ ನಾವು ಧ್ಯಾನ ಮಾಡ್ಬೇಕನ್ನೋ ಸಮೇತ ಇಲ್ಲಿ ನಾವು ಹುಬ್ಬಿನ ಮಧ್ಯ ಕೇಂದ್ರೀಕರಿಸ್ತೀವಿ ನಮ್ಮ ಇದನ್ನ.
ಹ್ಞೂ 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 ಆಜ್ಞಾ ಚಕ್ರ ಇರುವಂಥ ಜಾಗ ಅದು.
ಅದಾದ್ಮೇಲೆ ಹೌದು, ಅದಾದ್ಮೇಲೆ ಸಹಸ್ರಾರ ಚಕ್ರಕ್ಕೆ ಹೋಗ್ತೀವಿ.
ಹ್ಞೂ ಹ್ಞೂ
ಅದ್ರ ಮುಂದುವರಿದ ಭಾಗ ಹಿಂದ್ಗಡೆ ಒಂದ್ ಕಣ್ಣಿದೆ ಅಂತೇಳಿ ಇಲ್ಲಿ ನಾವು ನೋಡ್ತೀವಿ.
ಹೌದು.
ಅಂದ್ರೆ ಅಲ್ಲಿ ಉಸಿರಾಟನ ನಾವು ಗಮನಿಸ್ತೀವಿ,
ಹ್ಞೂ
ಉಸಿರಾಟ ಇಲ್ಲಿ ಗಮನಿಸ್ತೀವಿ, ಇಲ್ಲಿ ಗಮನಿಸ್ತೀವಿ.
ಹ್ಞೂ
ಆದ್ರೆ ಅದು ಗಮನಿಸಿದಾಗ ಮಾತ್ರ ಗೊತ್ತಾಗೋದು.
ಹ್ಞೂ
ಅಲ್ಲಿ ಉಸಿರಾಡಕ್ ಆಗತ್ತಾ ಅಂತ ಕೇಳ್ತೀವಿ, ಬಟ್ ನೀವು ಗಮನಿಸಿದ್ರೆ ಗೊತ್ತಾಗತ್ತೆ.
ಹ್ಞೂ
ಪ್ರತಿಯೊಂದು ಅಭ್ಯಾಸ ಇಲ್ಲಿ.
ಹೌದು. ಹ್ಞೂ
ಸೊ ಈ ಮಾತಿನ ಮಧ್ಯ ಇನ್ನೂ ಒಂದು ಪಾಯಿಂಟ್ ಹೇಳ್ತೀನಿ, ಯಾಕಂದ್ರೆ ತುಂಬಾ ಜನಕ್ಕೆ ಹೃದಯಾಘಾತ ಆಗ್ಬಿಡತ್ತೋ ಏನಂತ ಹೆದರಿಕೆ ಇರುತ್ತೆ.
ಖಂಡಿತ. ಹೌದು.
ಓಕೆನಾ?
ಹ್ಞೂ
ಯಾಕಂದ್ರೆ ಅದು ಅದು ತುಂಬಾ ಜನಕ್ಕೆ ಭಯ ಇದೆ.
ಇವಾಗಂತೂ ತುಂಬ ಜನ ಸಾಯ್ತಾ ಇದ್ದಾರೆ, ಅದು ಕೂಡ ಚಿಕ್ಕ ವಯಸ್ಸಿನವರು.
ಸೊ ನಾನು ಅವಾಗ್ಲೇ ಹೇಳಿದೆ, ಸಾಯ್ತಾ ಇದ್ದಾರೆ.
ಹ್ಞೂ
ಹೌದು, ಸಾಯ್ತಾ ಇದ್ದಾರೆ. ಅದಕ್ಕೆ
ಎದೆ ನೋವು, ಎದೆ ನೋವು ವಾಯುವಿಂದ
ಹ್ಞೂ
ಹೌದು
ಬರ್ಬೋದು ಅಥವಾ ಬ್ಲಾಕ್ ಆಗಿ ಬರ್ಬೋದು, ಕೋಲ್ಡ್ ಬ್ಲಾಕ್ ಇಂದನೂ ಬರ್ಬೋದು.
ಹ್ಞೂ ಹ್ಞೂ
ಹೌದು
ಹ್ಞೂ
ಸೊ ಅದ್ ಸರ್ ಹೇಳ್ತಾರೆ ಯಾವ ಪಾಯಿಂಟ್ ನ
ಹೌದು. ಅಲ್ಲಿ ಏನ್ ಪಾಯಿಂಟ್ ಇದೆ, ಇಲ್ಲಿ ಉಳ್ಳಂಗೈ ವೆಳ್ಳೈ ವರ್ಮಂ ಅಂತ ಕರಿತೀವಿ.
ಹ್ಞೂ ಹಾಂ
ಸೊ ಹೀಗೆ ಒತ್ತೋದು,
ಹಾಂ
ಒತ್ತಾ ಹೋಗ್ಬೇಕು ಒಂದು ಟೆನ್ ಟೆನ್ ಟೈಮ್ಸ್.
ಹಾಂ
ಇಲ್ಲೂ ಹೌದು, ಈ ಕಡೆ ಕೈಯಲ್ಲೂ ಹೌದು.
ಹಾಂ ಹಾಂ
ಸೆಂಟರ್ ಪಾಯಿಂಟ್, ಸೆಂಟರ್
ಓಕೆನಾ?
ಹಾಂ ಮಧ್ಯದ ಬೆರಳಿನ ಕೆಳಗೆ.
ಅದಾದ್ಮೇಲೆ ಹೌದು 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 ಅದಾದ ಅದಾದ್ಮೇಲೆ
ಹಾಂ ಸರಿ. ಹ್ಞೂ
ಇಲ್ಲೊಂದು ಪಾಯಿಂಟ್ ಇದೆ ನಮ್ಮ ಕಾಲಲ್ಲಿ ಕರೆಕ್ಟಾಗಿ ಇಲ್ಲಿ.
ಹ್ಞೂ ಹ್ಞೂ
ಓಕೆನಾ?
ಹ್ಞೂ ಹಾಂ
ಇಲ್ಲೊಂದು ಮರ್ಮ ಪಾಯಿಂಟ್ ಇದೆ. ಇದನ್ನ ಮುತ್ತು ತಾಮರೆ ಅಂತ ಕರೀತಾರೆ.
ಹಾಂ
ಅಂದ್ರೆ ಮುತ್ತುಗಳಿಂದ ಜೋಡಿಸಿದ ಒಂದು ತಾರೆ ಹೂ ತರ ಇರತ್ತಂತಲ್ಲಿ, ಇದೇನು ಸಹ ಹಾಗೆ ಇರತ್ತೆ.
ಓ ಹ್ಞೂ
ಸೊ ಅದನ್ನ ಹೀಗಿಟ್ಕೊಂಡು ಜಸ್ಟ್ ಈ ತರ ಪ್ರೆಸ್ ಮಾಡ್ಬೇಕು.
ಹ್ಞೂ ಹ್ಞೂ
ಡೈಲಿ ಒಂದು ಟೆನ್ ಟೆನ್ ಟೈಮ್ಸ್ ಒತ್ತಿ, ಅಥವಾ ಯಾರಿಗಾದ್ರೂ ಹೃದಯ ಬ್ಲಾಕೇಜ್ ಇದ್ರೂ ಸಹ ಇದನ್ನ ಮಾಡಿ.
ಹ್ಞೂ ಹ್ಞೂ
ವಿದಿನ್ ಫಿಫ್ಟೀನ್ ಡೇಸಲ್ಲಿ ನಿಮ್ಮ ಬ್ಲಾಕೇಜಸ್ ಕಡಿಮೆ ಆಗ್ತಾ ಬರುತ್ತೆ.
ಹ್ಞೂ
ನೋಡಿ, ಇದಕ್ಕೆ ನಿಮಗೆ ಔಷಧಿ ಕುಡಿಬೇಕಾಗಿಲ್ಲ, ನೀವು ಇದರಲ್ಲಿ ಕಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ
ಹದಿನೈದು ದಿನ ಮಾಡಿ ಟ್ರೈ ಮಾಡಿ,
ಹ್ಞೂ
ಕಡಿಮೆ ಆಯ್ತಾ ನಿಮ್ಮದೇ ಕಾಲು, ಕಡಿಮೆ ಆಗದಿದ್ರು ನಿಮ್ಮದೇ ಕಾಲು ಅಲ್ವಾ?
ಬೇಕಾದ
ಸರಿ.
ಇದರಲ್ಲಿ ಔಷಧಿ ಪ್ರಯೋಗ ಏನೂ ಇಲ್ಲ, ಬಟ್ ಇದರಿಂದ ಖಂಡಿತವಾಗ್ಲೂ ಉಪಯೋಗ ಆಗತ್ತೆ.
ಹ್ಞೂ ಹ್ಞೂ ತಾವಾಗ ಹಾರ್ಮೋನಲ್ ಅದು ಇಂಬ್ಯಾಲೆನ್ಸ್ ಹೇಳ್ತಾ ಇದ್ರಿ, ವಿಶೇಷವಾಗಿ ಮಹಿಳೆಯರಲ್ಲಿ ಋತುಚಕ್ರದ ಸಂದರ್ಭದಲ್ಲಿ ಭಾಳಷ್ಟು ಸಂಕಷ್ಟಗಳನ್ನು ಅನುಭವಿಸ್ತಾರೆ ಕೆಲವರು.
ಹೌದು ಹೌದು ಹೌದು
ಅದಕ್ಕೆ ಯಾವ ರೀತಿಯ ಪರಿಹಾರ ಇದೆ?
ಹೌದು. ಹಾ, ಅದರಲ್ಲಿ ಎರಡು ಪಾಯಿಂಟ್ ಇದೆ.
ಹ್ಞೂ ಹಾಂ
ಪಲ್ಲವರ್ಮಂ ಅಂತ ಹೇಳ್ತೀವಿ, ಇನ್ನೊಂದು ಕುಡಿಕೆ ವರ್ಮಂ ಅಂತ ಹೇಳ್ತೀವಿ.
ಹ್ಞೂ ಹಾಂ
ಸೊ ಪಲ್ಲವರ್ಮಂ ಅಂತ ಹೇಳಿ ಹೊಟ್ಟೆನಲ್ಲಿ ಬರುತ್ತೆ.
ಹಾಂ
ನಮ್ಮ ಹೊಕ್ಕಳು ಎರಡು ಸೈಡ್ ಬರುತ್ತೆ. ಅಂದ್ರೆ ಹೀಗೆ ಇಟ್ಕೊಂಡು ಕ್ಲೀನಾಗಿ clockwise, anti clockwise.
ಹ್ಞೂ ಹ್ಞೂ
First ಹೊರಭಾಗ, ಕಡೆಗೆ ಒಳಭಾಗದಲ್ಲಿ ಮಸಾಜ್ ಮಾಡಬೇಕು.
ಹ್ಞೂ ಹ್ಞೂ
ಅದಾದ್ಮೇಲೆ ಹೊಕ್ಕಳಿಂದ ಹತ್ತು ಬೆರಳು ಕೆಳಗಡೆಗೆ,
ಹಾಂ ಓಕೆ ಹಾಂ
ನಾಲ್ಕು ನಾಲ್ಕು ಎಂಟು ಎರಡು ಹತ್ತು ಹಿಂಗಿಟ್ಟಾಗ ನಮ್ಮ ಮಧ್ಯ ಬೆರಳು ಬಂದು ಕರೆಕ್ಟ್ ನಮ್ಮ ಗೈನಿಕ್ ಆರ್ಗನ್ ಹತ್ರನೇ ಬಂದು ಕೂರತ್ತೆ.
ಹ್ಞೂ ಹಾಂ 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 ಹಾಂ
ಇದನ್ನ ನೀವು ಮಲ್ಕೊಂಡು ಎಣಿಸಿದ್ರೆ ನಿಮ್ ಗೈನಿಕ್ ಆರ್ಗನ್ ಹತ್ರ ಬರುತ್ತೆ.
ಹ್ಞೂ
ಇದನ್ನ ನಿಧಾನಕ್ಕೆ ನೋಡಿ, ನಾನು ಹೇಗೆ ಬೆರಳಿಟ್ಟಿದ್ದೀನಿ ಹೀಗೆ ಬರುತ್ತೆ.
ಹ್ಞೂ ಸರಿ.
ಸೊ ಇದನ್ನ ಮೈನಸ್ ಅಲ್ಲೇ ಒತ್ತಬೇಕು, ಹೀಗೆಲ್ಲ ಒತ್ತಬಾರ್ದು, ಹೀಗೆಲ್ಲ ಒತ್ತಾ ಇರಬಾರ್ದು.
ಹ್ಞೂ ಹ್ಞೂ ಹ್ಞೂ
ಮೈನಸ್ ಹೀಗೆ ಇಟ್ಕೊಂಡು ಒಳಭಾಗಕ್ಕೆ ಹಿಂಗೆ ಒತ್ತಿ ನಿಧಾನಕ್ಕೆ ಬಿಡಬೇಕು.
ಹ್ಞೂ ಹ್ಞೂ
ಹದಿನೈದು ಎಣಿಸಿ ನಿಧಾನಕ್ಕೆ ಬಿಡಬೇಕು.
ಹ್ಞೂ
ಅದ್ರ ಹೆಸರೇ ಕುಡಿಕೆ ವರ್ಮಂ ಸರ್.
ಹ್ಞೂ
ಕುಡಿಕೆ ಅಂತ ಹೇಳಿದ್ರೆ ಹೀಗಿರತ್ತೆ,
ಮಡಿಕೆ.
ಮಡಿಕೆ, ಹೌದು.
ಮಡಿಕೆ ತರ ಇರುತ್ತೆ.
ಹ್ಞೂ
ಯಾಕಂದ್ರೆ ಹೆಣ್ಮಕ್ಳಿಗೆ ಪೀರಿಯಡ್ಸ್ ಆಗ್ಬೇಕಾದ್ರೆ ಅವ್ರಿಗೆ ಫ್ಲೋ ಇರಲ್ಲ, ಇಲ್ಲ ಜಾಸ್ತಿ ಫ್ಲೋ ಇರುತ್ತೆ, ಇಲ್ಲ ಕ್ಲಾಟ್ಸ್ ಆಗ್ತಾ ಇರತ್ತೆ, ಪಿ ಸಿ ಒಡಿ ಇರುತ್ತೆ, ಪಿ ಸಿ ಒ ಎಸ್ ಇರುತ್ತೆ.
ಹ್ಞೂ ಹೌದು. ಹ್ಞೂ ಹ್ಞೂ ಹೌದು.
ಇದೆಲ್ಲದನ್ನೂ ಸರಿ ಮಾಡುವಂತ the best point ಈ ಕುಡಿಕೆ ವರ್ಮಂ.
ಹ್ಞೂ ಓ
ನಿಧಾನಕ್ಕೆ ಮಾಡಬೇಕು, ತುಂಬಾ ಜೋರಾಗಿ ಒತ್ತಬಾರ್ದು, ಯಾಕಂದ್ರೆ ತುಂಬಾ ಪೇನ್ ಇರುತ್ತಲ್ಲಿ.
ಹ್ಞೂ ಹ್ಞೂ
ಯಾರ್ಯಾರಿಗೆ ಕ್ಲಾಟ್ಸ್ ಇರುತ್ತೆ, ಪಿ ಸಿ ಓಡಿ ಇರುತ್ತೆ, ಪಿ ಸಿ ಓ ಎಸ್ ಇರುತ್ತೆ, ಇವರೆಲ್ಲರಿಗೂ ನೂರಕ್ಕೆ ನೂರು ಪರ್ಸೆಂಟ್ ತುಂಬಾ ಪೇನ್ ಇರುತ್ತಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮುಟ್ಲಿಕ್ಕೆ ಆಗಲ್ಲ, ಒತ್ತೋದಿರ್ಲಿ ಮುಟ್ಲಿಕ್ಕಾಗಲ್ಲ ಅಲ್ಲಿ, ಅಷ್ಟು ಪೇನ್ ಇರುತ್ತೆ.
ಹ್ಞೂ ಓ ಹ್ಞೂ ಸರ್, ಕಾರ್ಯಕ್ರಮದ ಅವಧಿ ಮುಕ್ತಾಯ ಆಗ್ತಾ ಬರ್ತಾ ಇದೆ.
ಬಟ್ ಖಂಡಿತವಾಗ್ಲೂ ಗುಣ ಆಗ್ತಾ ಹೋಗುತ್ತೆ.
ಇನ್ನು ವಿಶೇಷವಾಗಿ ಬಹಳಷ್ಟು ಜನರಿಗೆ ಈ ಅಲರ್ಜಿ ಸಮಸ್ಯೆಗಳಿರ್ತದೆ.
ಓಕೆ,
ವರ್ಷಿಡೀ ಶೀತ ಆಗ್ತಾ ಇರೋದು, ಕೆಮ್ಮು ಬರ್ತಾ ಇರೋದು, ನೆಗಡಿ, ಇದಕ್ಕೆ ಯಾವ ರೀತಿಯ ಪರಿಚಯ ಪರಿಹಾರ ಇದೆ?
ಹೌದು ಹೌದು. ಸೊ ಅಗೈನ್ ಲೈಫ್ ಸ್ಟೈಲ್,
ಹ್ಞೂ
ನಿಮ್ಮ ಲೈಫ್ ಸ್ಟೈಲ್ ಸರಿ ಮಾಡ್ಕೊಳ್ತಾ ಹೋಗ್ಬೇಕು.
ಹ್ಞೂ
ಅಲರ್ಜಿ ನೋಡಿ, ಆ ಆ ಹೆಸರೆಲ್ಲ ಇದೆ ಅಲರ್ಜಿ. ನಾನು ನಿಮ್ಮನ್ನ ನೋಡಿದ್ರೆ ಅಲರ್ಜಿ, ಅವ್ರನ್ನ ನೋಡಿದ್ರೆ ಅಲರ್ಜಿ,
ಹ್ಞೂ <laughs> ಹಾಂ
ಅಲರ್ಜಿ.
ಮಾತಾಡಿದ್ರೆ ಅಲರ್ಜಿ,
ಅಲರ್ಜಿ.
ಹಾಂ
ಓಕೆನಾ? ಇದೆಲ್ಲ ಇದ್ರೂ ಸಹ ಕಷ್ಟ ಇದನ್ನು ಕಡೆ.
ಹಾಂ
ಯಾಕಂದ್ರೆ ನವೀನ್ ಸರ್, ನಾನು ಯಾಕೆ ಮತ್ತೆ ಮತ್ತೆ ನಾನು ಮನಸ್ಸಿನ ವಿಷಯಕ್ಕೆ ಬರ್ತೀನಂದ್ರೆ, ನಿಮಗೆ ಗೊತ್ತಿದೆ ninety percent psychosomatic disorder,
ಹ್ಞೂ ಖಂಡಿತ ಕಾಯಿಲೆ ಬರುವುದು ಮನಸ್ಸಿಗೆ ಅಂತ ಹೇಳ್ತಾರೆ, ದೇಹಕ್ಕೆಲ್ಲ ಮನಸ್ಸಿಗೆ
ten percent ಮಾತ್ರ ನಮ್ಮ ದೇಹದಲ್ಲಿ ಅದರಲ್ಲಿ ಇದರಲ್ಲಿ ಬರುತ್ತೆ.
ಮನಸ್ಸಿಗೆ ಹ್ಮ್ ಮನಸ್ಸಿನಿಂದ.
ಅಂತ.
ಹೌದು, ನೈಂಟಿ ಪರ್ಸೆಂಟ್ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್.
ಹ್ಞೂ ಹ್ಞೂ ಹ್ಞೂ
ನೀವು ಏನೇ ಆದ್ರೂ ಒಂದು ಯೋಚನೆ ಮಾಡಿ, ಕೆಮಿಕಲ್ ಚೇಂಜ್ ಆಗುತ್ತೆ.
ಹ್ಞೂ ಹ್ಞೂ
ಯಾಕಂದ್ರೆ ಇಡೀ ದೇಹ ಆಗಿರೋದು, ಇಷ್ಟು ದೊಡ್ಡ ದೇಹ ಆಗಿರೋದು ಬರೀ ಆರೇ ಕೆಮಿಕಲ್. ಗೂಗಲ್ ಮಾಡಿ ನೋಡಿ, ನೈಂಟಿ ಪರ್ಸೆಂಟ್ ಆರೇ ಕೆಮಿಕಲ್ ಇಂದ ಆಗಿರೋದು.
ಹ್ಞೂ ಹ್ಞೂ ಹ್ಞೂ
ಈ ಆರು ಕೆಮಿಕಲ್ನ ಟೊಮೊಟೊ ಹಣ್ಣಿನ ಗೊಜ್ಜು ಮಾಡ್ಬಿಡ್ತೀವಿ ನಾವು ನಮ್ಮ ತಲೆಯಿಂದ,
ಹ್ಞೂ
ಹ್ಮ್.
ಕರೆಕ್ಟ್ ಅಲ್ವಾ?
ಖಂಡಿತ ಹೌದು.
ಸೊ ನಿಮ್ಮ ಹಾರ್ಮೋನ್ ಇಂಬ್ಯಾಲೆನ್ಸ್ ಇರ್ಬೋದು ಅಥವಾ ಇಡೀ ಅಲರ್ಜಿ ಇರ್ಬೋದು, ಏನೇ ಡಿಸೀಸ್ ಬರೋದು ತಲೆಯಿಂದ.
ಹ್ಞೂ ಹ್ಞೂ
ಆದಷ್ಟು ನಮ್ಮ ಮನಸ್ಸನ್ನ ಖುಷಿಯಾಗಿ ಇಟ್ಕೊಳ್ಳೋಣ, ದ್ವೇಷರಹಿತವಾಗಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಗುಣ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಸೊ ಅಲರ್ಜಿಗೆ ಬಂದು the best colour ಹೇಳ್ತೀನಿ, ಅದನ್ನು ಮಾಡ್ಕೊಳ್ಳಿ ಸಾಕು.
ಹ್ಞೂ
ಕಿವಿ ಹಿಂದೆ ಬ್ಲ್ಯಾಕ್ ಕಲರ್ ಹಚ್ಚಿ, ಜೊತೆಗೆ ಇಲ್ಲಿ ಇಲ್ಲೊಂದು ಬ್ಲ್ಯಾಕ್ ಕಲರು, ಇಲ್ಲೊಂದು ಬ್ಲ್ಯಾಕ್ ಕಲರು, ಇಲ್ಲೊಂದು ಬ್ಲ್ಯಾಕ್ ಕಲರ್, ಈ ಮೂರು ಬ್ಲ್ಯಾಕ್ ಕಲರ್ನ ಎರಡೂ ಕೈಯಲ್ಲಿ ತ್ರೀ ಮಂತ್ಸ್ ಹಚ್ಚಿ, ನಿಮ್ಮ ಅಲರ್ಜಿ ಕಡಿಮೆ ಆಗುತ್ತೆ.
ಹ್ಞೂ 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 ಮೂರು ಕಡೆ. ಹ್ಞೂ ಹ್ಞೂ ಹ್ಞೂ
ಜೊತೆ ಕಿವಿನಲ್ಲಿ ಇಲ್ಲೊಂದು ಪಾಯಿಂಟ್ ಇದೆ, ಮರ್ಮ ಪಾಯಿಂಟ್ ಇದೆ, ಇಲ್ಲಿ ಕ್ಲೀನಾಗಿ ಮಸಾಜ್ ಮಾಡಿ.
ಹ್ಞೂ ಹ್ಞೂ
ಈ ಥರ ಮಸಾಜ್ ಮಾಡ್ತಾ ಬಂದ್ರೆ ಎರಡೂ ಕಿವಿನಲ್ಲಿ ನಿಮ್ಮ ಅಲರ್ಜಿ ಕಡಿಮೆ ಆಗ್ತಾ ಹೋಗುತ್ತೆ.
ಸರಿ ಸರಿ ಸರಿ. ಇವತ್ತಿನ ಈ ಕಾರ್ಯಕ್ರಮವನ್ನು ಹೇಳಿ.
ಮತ್ತೆ ಆ ಬೆಳಗ್ಗೆ ಸೂರ್ಯನ ಸೂರ್ಯನ ಕಿರಣ ಸ್ವಲ್ಪ ತಗೊಳ್ಬೇಕು ಬಾಡಿಗೆ.
ಹೇಳಮ್ಮ. ಹಾಂ.
ಸೆರೋಟಿನಿನ್ ಹಾರ್ಮೋನ್ ಅದರಲ್ಲಿ ಪ್ರೊಡ್ಯೂಸ್ ಆಗ್ತದೆ.
ಹ್ಞೂ
ಅದೇ ರಾತ್ರಿ ಆಗೋ ಮೆಲೋಟಿನಿನ್ ಅಂತ ಹೇಳಿ ಕನ್ವರ್ಷನ್ ಆಗ್ತದೆ.
ಹ್ಞೂ
ಅದು ಶರೀರಕ್ಕೆ ಬೇಕು ಹೀಲಿಂಗ್ಗೋಸ್ಕರ. ಅದ್ ಮಾಡ್ತಾ ಇಲ್ಲ ನಾವು.
ಹ್ಞೂ
ಆದ ಕಾರಣ ನಮ್ಗೆ ಹೀಲಿಂಗ್ ವೆರಿ ಸ್ಲೋ ಆಗ್ತಾ ಇದೆ.
ಹಾಂ
ಬೇರೆ ಏನೇನೋ ವಿಚಾರಗಳನ್ನ ಯೋಚನೆ ಮಾಡ್ತಿದ್ವಿ.
ಹಾಂ
ಅದಕ್ಕೆ ಈಗ ನಮ್ಗೆ ಟಿ ಎಂ ಕೋರ್ಸ್ ಪುನಃ ಸ್ಟಾರ್ಟ್ ಆಗ್ತಾ ಇದೆ ಹೊಸದಾಗೆ.
ಹ್ಞೂ ಹ್ಞೂ
ಆ ಜಾಯಿನ್ ಆಗೋರೆಲ್ಲ ಜಾಯಿನ್ ಆಗ್ಬೋದು. ಅಲ್ಲಿ ಎಲ್ಲಾ ತರ ಟೆಕ್ನಿಕ್ಸ್ ಅಲ್ಲಿ ಹೇಳಿಕೊಡ್ತಾರೆ.
ಹ್ಞೂ
ನಿಮ್ಗೆ ಯಾವ್ದು ಇಂಟ್ರೆಸ್ಟ್ ಇದೆ, ಯಾವ್ದು ನಿಮ್ಗೆ ಸುಲಭ ಅಂತಿದೆ ಕಲಿಬಹುದು.
ಹ್ಞೂ
ಈಗ ಹದಿನಾಲ್ಕನೇ ತಾರೀಕು ಈಗ ಹದಿನಾಲ್ಕನೇ ತಾರೀಕು ಅಕ್ಯುಪ್ರೆಷರ್ ಕ್ಲಾಸ್ ಇದೆ ಸರ್.
ಆಲ್ರೆಡಿ ಸ್ಟಾರ್ಟ್ ಆಗಿದೆ ಕೋರ್ಸ್.
ಈ
ಹ್ಮ್
ಹಾಂ
ಅಕ್ಯುಪ್ರೆಷರ್ ಕ್ಲಾಸಿಗೆ ಯಾರು ಟಿ ಎಂ ಕ್ಲಾಸಿಗೆ ಸೇರ್ತಾರೋ ಈ ಅಕ್ಯುಪ್ರೆಷರ್ ಕ್ಲಾಸು ಫ್ರೀ ಇರುತ್ತೆ.
ಹ್ಞೂ ಹ್ಞೂ
ಸೀಡ್ ಥೆರಪಿ ಆಲ್ಸೋ.
ಆ, ಹೌದು, ಈ ಅಕ್ಯುಪ್ರೆಷರ್ ಕ್ಲಾಸು ಬೇಸಿಕ್ ಅಲ್ಲ,
ಹ್ಮ್.
ಹ್ಞೂ
ಅಗೇನ್ ಮರ್ಮ ಥರನೇ ನಿಮಗೆ ಪ್ರತಿ ಒಂದು ಕಾಯಿಲೆಗೆ ಎಲ್ಲೆಲ್ಲಿ ಪ್ರೆಸ್ ಮಾಡಿದ್ರೆ ಎಲ್ಲೆಲ್ಲಿ ಗುಣ ಆಗತ್ತೆ ಅನ್ನೋದನ್ನ ಹೇಳ್ಕೊಡ್ತಾ ಹೋಗ್ತೀವಿ.
ಹ್ಞೂ ಹ್ಞೂ ಇಷ್ಟೆಲ್ಲ ಹೇಳಿದ್ರಿ.
ತುಂಬಾ ಅದ್ಭುತವಾಗಿ ಕ್ಲಾಸ್ ಮಾಡ್ತಾರೆ.
ಖಂಡಿತ ಕೆಲವರಲ್ಲಿ ಇನ್ನೂ ಪ್ರಶ್ನೆ ಇರೋ ಇದೆಲ್ಲ ಏನು ನಂಬಲಿಕ್ಕೆ ಸಾಧ್ಯ ಇರುವಂಥ ವಿಚಾರನ, ಮೂಢನಂಬಿಕೆಗಳನ್ನು ಹೇಳ್ಬೋದು ಕೆಲವರು ಅಂದುಕೊಳ್ಬೋದು.
ಹೇಳಿ ಸರ್.
ಅವರಿಗಾಗಿ ಒಂದು ಮಾತನ್ನು ಹೇಳಿಕೆ ಬಯಸ್ತೇನೆ.
ಹೌದು, ಖಂಡಿತ.
ಭಗವದ್ಗೀತೆಯನ್ನು ಬೋಧಿಸಿದ ನಂತರ ಶ್ರೀಕೃಷ್ಣನೇ ಹೇಳ್ತಾನೆ ಅರ್ಜುನನಿಗೆ, ಇದು ನಾನು ಹೇಳಿದ್ದು ಮಾತ್ರ, ನಾನು ಹೇಳಿದ್ದನ್ನು ನೀನು ಕೇಳಬೇಕಂತಿಲ್ಲ, ನೀನು ಅದನ್ನು ನೀನು ಮತ್ತೊಮ್ಮೆ ಅದನ್ನು ಪರಾಮರ್ಶನೆ ಮಾಡು, ಗೊತ್ತಾಗ್ತದೆ. ಹಾಗಾಗಿ ನಾವು ಹೇಳೋದಷ್ಟೇ, ಈ ಎಲ್ಲ ಅದ್ಭುತ ಚಿಕಿತ್ಸಾ ವಿಧಾನಗಳನ್ನು ಕೇಳಿದರೆ ಭಾಳಷ್ಟು ಜನ ನಂಬಲಿಕ್ಕಿಲ್ಲ. ನೀವು ಅದನ್ನು ಒಂದು ಸರಿ ಪರಿಶೀಲನೆ ಮಾಡಿ, ಆಮೇಲೆ ನಂಬುವುದು ಬಿಡುವುದು ನಿಮಗೆ ಬಿಟ್ಟ ವಿಚಾರ ಅಂತ ಹೇಳುತ್ತಾ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಮರ್ಮ ಚಿಕಿತ್ಸೆ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ನೀಡಿರುವಂತಹ ಬಸವ ಅಕ್ಯು ಅಕಾಡೆಮಿಯ ನಾಣಿ ಯಾನೆ ನಾರಾಯಣ ಅವರಿಗೆ, ಅದೇ ರೀತಿ ಇನ್ನೋರ್ವ ಚಿಕಿತ್ಸಕಿ ಶ್ರೀಮತಿ ಆಶಾ ಜಗದೀಶ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತು ನಮ್ಮ ಟಿವಿ ಸಮಸ್ತ ಬಂಧುಗಳ ಪರವಾಗಿ ಅನಂತ ಅನಂತ ಕೃತಜ್ಞತೆಗಳನ್ನು ಹೇಳುತ್ತಾ ಎಲ್ರಿಗೂ ಒಂದೇ ಮಾತಲ್ಲಿ ವಂದಿಸ್ತಾ ನಮಸ್ಕಾರ.